अस्सलाम वालेकुम। मैं नगर से 19 नंबर वार्ड से बात कर रहा हूँ। यहाँ बिल्लेट स्कूल के नीचे हमारे एक 20-25-30 घर हैं। वो घर को एक 3-4 साल से पानी की बहुत तकलीफ थी। बादशाह को हमने बोले ऐसा, अकमल साहब को बोले, अकमल साहब को पानी की बहुत वाक़ा है हमना को बोल को हमारे वास्ते आको बोर दला को आज नल के कलेक्शन देखो ही, उसके वास्ते उनके तरफ बहुत हमारे वास्ते बहुत खिदमत करी उन्होंने। आज अल्हम्दुलिल्लाह उनके वास्ते दुआ करेंगे।
ಈ ವಾರ್ಡ್ನಲ್ಲಿ ಈ ಸದಸ್ಯರು 19 ವಾರ್ಡ್ ನಂಬರ?
ಹಾಂ, 19.
ಏನೇನು ವರ್ಕ್ ಮಾಡಿದ್ದಾರೆ ನಿಮ್ಮ ವಾರ್ಡ್ನಲ್ಲಿ? ಈ ವಾರ್ಡ್ನಲ್ಲಿ
ಜಾಸ್ತಿ ವರ್ಕ್ ಮಾಡಿದ್ದಾರೆ ಸರ್ ಅವರು.
ರೋಡು?
ಏನೇನು ಮಾಡಿದ್ದಾರೆ ಅಂದರೆ ಮನೆಗಳು ಕಟ್ಟಿದ್ದಾರೆ, ರೋಡು, ಸ್ಲಮ್ ಮನೆ, ಗೌರ್ಮೆಂಟ್ ಮನೆ ಮಾಡಿಸಿದ್ದಾರೆ.
ಯಾವ ಮನೆ? ಎಷ್ಟು ಮನೆ ಹಾಕಿದ್ದಾರೆ?
100 ಮನೆ ಹಾಕಿದ್ದಾರೆ ಸರ್, ಇನ್ನೂ ಜಾಸ್ತಿ ಹಾಕಿದ್ದಾರೆ ಸರ್.
100 ಮನೆ ಹಾಕಿದ್ದಾರೆ.
100 ಮನೆಯಿಂದ ಹಾಕಿದ್ದಾರೆ, ರೋಡ್ ಮಾಡಿಸಿದ್ದಾರೆ, ಕಾಲು ರೆಡಿ ಮಾಡಿದ್ದಾರೆ, ಲೈಟ್ಗಳು ಮಾಡಿದ್ದಾರೆ, ನೀರು ಎಲ್ಲರಿಗೆ ನೀರು, ಎಲ್ಲ ಮನೆಗೆ ನೀರು ಹೋಗುತ್ತೆ ಸರ್. ಈ ಪಾಳ್ಯನಲ್ಲಿ ನೀರ್ದು ಕಡಿಮೆದು ಇಲ್ಲ. ಯಾವ ಮನೆ ಮನೆಗೆ ಕೊಳ ಇದೆ, ಮಲ ಮನೆಗೆ ಇದೆ, ಸಿಮೆಂಟ್ ರೋಡ್. ಜಾಸ್ತಿ ತೊಂದರೆ ಏನಿಲ್ಲ ನಮ್ಮ ಮನೆ ಇದು ನಮ್ಮ ವಾರ್ಡ್ನಲ್ಲಿ ಜಾಸ್ತಿ ಸೌಕರ್ಯ ಮಾಡಿದ್ದಾರೆ ಅಕ್ಮಲ್ ಬೈ ಅವರು.
ಎಷ್ಟು ಬೋರ್ಸ್ ಹಾಕಿದ್ದಾರೆ? 5 ವರ್ಷ ಅವರು, 6 ವರ್ಷ ಆಯಿತು. ಈ ಇಯರ್ ಲಾಸ್ಟ್ ಇಯರ್ ಅವ್ರದ್ದು ಎಷ್ಟು ಬೋರ್ಸ್ ಹಾಕಿದ್ದಾರೆ?
ಒಂದು 8, 9, 10 ಬೋರ್ ಹಾಕಿದ್ದಾರೆ ಸರ್.
8, 9, 10 ಬೋರು.
ಹಾಂ, 10 ಬೋರ್ ಹಾಕಿದ್ದಾರೆ.
ಎಲ್ಲ
ಇದು 10ನೇ ಬೋರ್ ಇದು ಇವಾಗ ಮಾಡಿರೋದು ಬಿಲ್ಲೆಟ್ ಸ್ಕೂಲ್ ಹತ್ರ 10ನೇ ಬೋರು.
ಏನು ನೀರು ಏನು ತೊಂದರೆ ಇಲ್ಲ?
ಏನಿಲ್ಲ.
ಎನಿ ಟೈಮ್ ಬರುತ್ತೆ ನೀರು.
ಈ ಪಾಳ್ಯನಲ್ಲಿ ನೀರ್ದು ಕಡಿಮೆನೇ ಇಲ್ಲ, ಎಷ್ಟು ಬೇಕೋ ಅಷ್ಟಿದೆ. ನಮಗೆ ಅಷ್ಟು ಸೌಕರ್ಯ ಮಾಡಿದ್ದಾರೆ ಅಕ್ಮಲ್ ಬೈ ಅವರು.
ಈ ನಮ್ಮ 19 ವಾರ್ಡು ಸದಸ್ಯರು ಅಕ್ಮಲ್ ಬೇಗ್ರವರು, ಅಕ್ಮಲ್ ಅಂತ ನಾವೆಲ್ಲ ಕರಿತೀವಿ. ಇಲ್ಲಿ ಬ್ರಿಲಿಯಂಟ್ ಪಬ್ಲಿಕ್ ಸ್ಕೂಲ್ ಪಕ್ಕದಲ್ಲಿ ಒಂದು ಹೊಸ ಮನೆಗಳಾಗಿದೆ. ಅಲ್ಲಿ ನಾವು ನೀರ್ದು ತೊಂದರೆ ಇತ್ತು ನಮಗೆ. ಅದನ್ನು ಹೋಗಿ ನಾವು ಅಕ್ಮಲ್ ಸರ್ ಅವ್ರಿಗೆ ಹೇಳಿದ್ದೀವಿ. ಅವರು ಬಂದು ನಮಗೆ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಈ ಲೈಟಿಂಗ್ದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅಕ್ಮಲ್ ಅವ್ರ ಬಗ್ಗೆ ಒಂದು ಮಾತು ಏನಂದರೆ, 24x7 service ಅವ್ರದ್ದು. ಯಾವಾಗಾದರೂ ಫೋನ್ ಮಾಡಲಿ, ಬಂದ ಹಾಜಿರ್ ಅಂತ. ಅವರು ಅಷ್ಟು ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ. ಇವತ್ತು ಪೈಪ್ಲೈನೆಲ್ಲ ಹಾಕಿ ಎಲ್ಲರದ್ದು ನೀರು ವ್ಯವಸ್ಥೆ ಮಾಡಿ ನೀರನ್ನು ಬಿಟ್ಟಿದ್ದಾರೆ. ಅಲ್ಹಮ್ದುಲಿಲ್ಲಾಹ್, ಚೆನ್ನಾಗಿ ನೀರು ಬರ್ತಾಯಿದೆ. ದೇವರು ಅವ್ರಿಗೆ ಇನ್ನೂ ಸಕ್ಸಸ್ಫುಲ್ ಮಾಡಲಿ ಅಂತ ನಮ್ಮಿಂದ ಎಲ್ಲ ದುವಾ ಮಾಡ್ತೀವಿ. ನಮ್ಮ ಅಮ್ಮಂದ ಅವ್ರಿಗೂ ಎಲ್ಲ ನಮ್ಮಿಂದ ಅದೇ ದುವಾ ಮಾಡ್ತೀವಿ, ಅವ್ರಿಗೆ ಸಕ್ಸಸ್ಫುಲ್ ಆಗಲಿ ಅಂತ. ಈ ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
अस्सलाम वालेकुम रहमतुल्लाहि वबरकातुहू। यहाँ हमें 19 नंबर वार्ड के कौंसलर साहब के बारे में बात कर रहे हैं। इन्हों हमारे वार्ड में हर एक 100 घरा बन को देखो हैं, नाले के, रोडां के, और इधर पे बहुत तकलीफ़ थी पानी की। एक नया बोर डाल को पानी की कलेक्शन देखो, हर एक चीज़ की हमने सहूलत दे रही अकमल साहब। इनके वास्ते हमें पूरे मिल को शुक्रिया अदा कर को इनको बात करना ही। अल्हम्दुलिल्लाह।
मैं हैदरी नगर 19 नंबर वार्ड से बोल रही। अब हमारे अकमल साहब है और हमारा अमानुल्लाह साहब है, प्रेसिडेंट है, इन्हों हमारे मोहल्ले के लिए बहुत कुछ करे हैं, बहुत कुछ आसान करे हैं। बहुत तकलीफ़ में आता है, घर नहीं सो और रोड़ा नहीं सो और नाले नहीं सो और पानी नहीं सो, बहुत तकलीफ पड़ता था यहाँ। अब उन्होंने आए के बाद में उनकी पोजीशन में यहाँ को हमें बोले तो हमला रोड़ा बना को दिए, घरा बना को दिए और रास्ते बना को दिए, हर घर को एक एक नल डाल को दिए और पानी तो फुल प्रेशर में है, क्या भी बोलने का नहीं है, बिल्कुल आसान है, बिल्कुल सही है, बस अल्हम्दुलिल्लाह। और लाख लाख शुक्रिया इनका, हमारे प्रेसिडेंट साहब अमानुल्लाह का भी और हमारे अकमल साहब का भी शुक्रिया।